ಅಂಬೇಡ್ಕರ್ ಮೂರ್ತಿಗೆ ಅಪಮಾನ ಪ್ರಕರಣ, ಡಿಸಿ ಹಾಗೂ DCP ಕಾರುಗಳಿಗೆ ತಡೆದ ಪ್ರತಿಭಟನಾಕಾರರು. ನಗರದ ರಾಮಮಂದಿರ ಸರ್ಕಲ್ ಬಳಿ ತಡೆದ ಪ್ರತಿಭಟನಾಕಾರರು ಕಾರ್ಗಳ ಮುಂದೆ ಕುಳಿತು ಪ್ರತಿಭಟನೆ. ಕೋಟನೂರ ಬಳಿಯವರೆಗೂ ನಡೆದುಕೊಂಡು ಹೋದ ಡಿಸಿ ಹಾಗೂ DCP. ಅರ್ಧ ಕಿಲೋಮೀಟರ್ ನಡೆದುಕೊಂಡು ಹೋದ ಡಿಸಿ ಫೌಜಿಯಾ ತರನುಂ ಹಾಗೂ DCP. ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಪ್ರಕರಣ. ನಾಗನಹಳ್ಳಿ ಕ್ರಾಸ್ ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ. ಕಲಬುರಗಿ ಹೊರವಲಯದ ರಿಂಗ್ ರಸ್ತೆಯ ನಾಗನಹಳ್ಳಿ ಕ್ರಾಸ್ ರಸ್ತೆ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸುತ್ತಿರೋ ಜನ. Santosh Kumar Kattimani, Jk News Kannada, Kalaburagi.
ದಾದಾಗಿರಿ ಮಾಡುತ್ತಿರುವ ಪೊಲೀಸರಿಗೆ ಹೇಳಿ ಧಿಕ್ಕಾರ.
ಸರ್, ನಿಂದ್ರಿ ನಿಂದ್ರಿ, ಯಾಕೆ ಈಗ ಬರ್ದೆ ಕರ್ಕೊಂಡೆ ಬರ್ತೀರಿ ಈಗ. ಕರ್ಕೊಂಡ್ ಬರಪ್ಲಿದ್ರೆ ಯಾಕೆ ಬಂದಿರಿ ಸರ್? ನಿಮ್ ನಿಮ್ ಮನೇಲಿ ನೀವು ಇರೋದಿಲ್ಲ, ಆಫೀಸ್ನಾಗ ಇರೋೈತ್ರಿ, ಇಲ್ಲೇ ಯಾಕೆ ಬಂದಿರಿ?
ನೀವೆಲ್ಲ ನೌಕರಿ ಗಿೌಕರಿ ತಗೊಂಡಿದ್ರೆ ಅವ್ರ ಬದಲತಿ ಅದ. ಮತ್ತ ಅವ್ರಿಗೆ ಅವಮಾನ ಮಾಡಿದ್ರ ಸನೇಕ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಂದ್ರೆ ನೀವ್ ಎಂತವ್ರು ಇದ್ದಿರ್ಬೇಕು?
ನೀವು ಯಾಕೆ ಬಂದಿರಿ? ಯಾಕೆ ಮತ್ತೆ ಸುಮ್ಮನೆ ಇಲ್ಲಿ? ಸರ್, ನಿಂದ್ರ ಬಿಡ್ರಿ ಸರ್, ಏನಿದು?
ಆ?
ಆ? ಈಗ ಏನ್ ಹೋಗಿ ಕರ್ಕೊಂಡೆ ಬರ್ತೀನಿ ಅಂದ್ರೆ ಹೇಳಿ ಬಿಡ್ತೀನಿ. ಈಗ ಸ್ವಲ್ಪ ತಾಳ್ಮೆ ಇರ್ಬೇಕ್ರಿ ಸರ್, ಪೊಲೀಸ್ ಆಫೀಸರ್ಸ್ಗಳೇ. ಸ್ವಲ್ಪ ಕೊಡ್ರಿ, ಸಹಕಾರ ಕೊಡ್ರಿ. ಏನ್ ಕರ್ಕೊಂಡೆ ಬರ್ತೀನಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.